ಹಿಂದಿನ ಕಾಲದ ವೈಭವದ ಎತ್ತಿನ ಜಾತ್ರೆಯನ್ನ ಮತ್ತೆ ಮರುಕಳಿಸುವ ನಿಟ್ಟಿನಲ್ಲಿ ಮುಂದಿನ ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ದನಗಳ ಜಾತ್ರೆ ನಡೆಸಲಾಗುವುದು ಅಂತ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಭರವಸೆ ನೀಡಿದರು ಹಾಸನ ನಗರದ ಸಂತೆಪೇಟೆ ವೃತ್ತದ ಬಳಿ ಗೊರೂರು ರಸ್ತೆ ಬಳಿ ನಡೆಯುತ್ತಿರುವ ದನಗಳ ಜಾತ್ರೆಯನ್ನ ವೀಕ್ಷಣೆ ಮಾಡಿ ರೈತರನ್ನ ಶಾಸಕರು ವಿಚಾರಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ ಹಿಂದಿನಿಂದಲೂ ಕೂಡ ಪೂರ್ವಿಕರು ಎತ್ತಿನ ಜಾತ್ರೆಗಳನ್ನು ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ನಡೆಸಿಕೊಂಡು ಬರ್ತಿದ್ರು ದನಗಳ ಜಾತ್ರೆ ಅಂದರೆ ಹಾಸನ ಪ್ರಸಿದ್ಧವಾಗಿತ್ತು ಕೆಲ ವರ್ಷಗಳಿಂದ ಕಡಿಮೆ ಆಗ್ತಾ ಬಂದಿತ್ತು ನಮ್ಮ ತಂದೆಯವರಾದ ಎಚ್ ಎಸ್ ಪ್ರಕಾಶ್ ಮತ್ತು ನಗರಸಭಾಧ್ಯಕ್ಷರಾಗಿದ್ದ ಎಚ್ ಎಸ್ ಅನಿಲ್ ಕುಮಾರ್ ಸಮಯದಲ್ಲಿ ರೈತರು ಮತ್ತು ಸ್ನೇಹಿತರು ಸೇರಿ ಎತ್ತಿನ ಜಾತ್ರೆಯನ್ನು ನಡೆಸಿಕೊಂಡು ಬಂದಿದ್ದಾರೆ ಕೊರೋನಾ ವೇಳೆ ಎರಡು ವರ್ಷ ಮಾತ್ರ ಸ್ಥಗಿತವಾಗಿತ್ತು ರೈತರ ಹಾಗೂ ಜನರ ಸಹಕಾರದಲ್ಲಿ ಮತ್ತೆ ಈ ವರ್ಷದಿಂದ ಎತ್ತಿನ ಜಾತ್ರೆಯನ್ನು ಮುಂದುವರಿಸಿಕೊಂಡು ಹೋಗ್ತಿದ್ದೇವೆ ಎಂದು ಈ ವರ್ಷ ಎತ್ತುಗಳ ಸಂಖ್ಯೆಯಲ್ಲಿ ಇಳಿಮುಖ ಕಂಡುಬಂದಿದೆ ಮುಂದಿನ ವರ್ಷದಿಂದ ಡಿಸೆಂಬರ್ ಹದಿನೈದರಂದು ಎಲ್ಲ ರೈತರು ಹಾಗೂ ಹಿರಿಯರು ಸೇರಿ ಎತ್ತಿನ ಜಾತ್ರೆಯನ್ನು ನಡೆಸಲಾಗುವುದು ನಗರಸಭೆಯೂ ಕೂಡ ಮೂಲಭೂತ ಸೌಕರ್ಯ ಮಾಡಿಕೊಟ್ಟಿದ್ದಾರೆ ಈ ಜಾಗವನ್ನು ಎತ್ತಿನ ಜಾತ್ರೆಗೆ ಬಳಕೆ ಮಾಡಲು ಮೀಸಲಿಟ್ಟಿದೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಎತ್ತಿನ ಜಾತ್ರೆ ನಡೆಯಬೇಕು ಇವತ್ತು ನೂರ ಐವತ್ತು ಜೊತೆ ಎತ್ತುಗಳು ಬಂದಿದ್ದು ಮುಂದಿನ ವರ್ಷದಲ್ಲಿ ಹೆಚ್ಚಿನ ಎತ್ತುಗಳು ಬರುವ ನಿಟ್ಟಿನಲ್ಲಿ ನಡೆಸಿಕೊಂಡು ಹೋಗಲಾಗುವುದು ಅಂತ ಹೇಳಿದ್ರು ಲೋಪದೋಷಗಳನ್ನ ಸರಿಪಡಿಸಿಕೊಂಡು ಹೋಗಲಾಗುವುದು ಅಂತ ಭರವಸೆಯನ್ನ ಕೊಟ್ಟರು ಇನ್ಮುಂದೆ ಮಂಗಳವಾರ ಸಂಖ್ಯೆಯಲ್ಲಿ ಯಾರೂ ಕೂಡ ಸುಂಕ ವಸೂಲಿ ಮಾಡೋ ಹಂಗಿಲ್ಲ ತಳ್ಳೋ ಗಾಡಿಗಳಿಗೆ ಮಾತ್ರ ಸುಂಕ ಪಡಿಬಹುದು ಅಂತ ಮಾಧ್ಯಮದವರ ಪ್ರಶ್ನೆಯೊಂದಿಗೆ ಉತ್ತರಿಸಿದ್ರು ಈ ಸಂದರ್ಭದಲ್ಲಿ ದನಗಳ ತಂದಿರುವ ರೈತರು ಉತ್ತಮ ಎತ್ತಿಗೆ ಬಹುಮಾನ ನೀಡಿ ನಾವು ಬಹುಮಾನಕ್ಕಾಗಿಯೇ ಎತ್ತುಗಳನ್ನು ಉತ್ತಮವಾಗಿ ಬೆಳೆಸಿರುವುದಾಗಿ ಶಾಸಕರ ಬಳಿ ತಮ್ಮ ಸಂಕಷ್ಟವನ್ನು ಹೇಳಿಕೊಂಡ್ರು ಈ ವೇಳೆ ನಗರಸಭಾ ಆಯುಕ್ತರಾದ ಸತೀಶ್ ಕುಮಾರ್ ಎಂಜಿನಿಯರ್ ರಂಗಸ್ವಾಮಿ ಜೆಡಿಎಸ್ ವಕ್ತಾರರಾದ ಹಂಗೇರೆ ರಘು ಇತರರು ಉಪಸ್ಥಿತರಿದ್ದರು ಚಂದನ್ ಎನ್ ಕೆ ಎಸ್ ಟಿವಿ ಪೋರ್ಟ್ ಹಾಸನ ನಮ್ಮ ಹಾಸನ ಏನು ಈ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದಿನಿಂದಲೂ ಕೂಡ ನಮ್ಮ ಪೂರ್ವಿಕರು ಎತ್ತಿನ ಜಾತ್ರೆ ಬಹಳ ವಿಶೇಷವಾಗಿ ಹಾಸನಲ್ಲಿ ಎತ್ತಿನ ಜಾತ್ರೆ ಅಂದರೆ ಬಹಳ ಅದ್ಭುತವಾಗಿ ಡಿಸೆಂಬರ್ ಕಾಲದಲ್ಲಿ ಏನು ಎಕ್ಸಿಬಿಷನ್ ನಡೆಯುವಂಥ ಸಂದರ್ಭದಲ್ಲಿ ಹಿಂದಿನಿಂದಲೂ ಕೂಡ ನಾವು ಎತ್ತಿನ ಜಾತ್ರೆ ನಡೆಸ್ಕೊಂಡು ನಾವೆಲ್ಲ ಕೂಡ ನೋಡಿದ್ವಿ ಮತ್ತೆ ಹಾಸನ ವಿಶೇಷವಾಗಿ ಬಹಳ ಪ್ರಸಿದ್ಧನೂ ಕೂಡ ಒಂದಿತ್ತು ಎತ್ತಿನ ಜಾತ್ರೆಯಲ್ಲಿ ಒಂದು ಕಡೆ ಈ ಕೆಲವು ವರ್ಷಗಳಿಂದ ಅದನ್ನು ಕಮ್ಮಿ ಆಗ್ತಾ ಬಂದಿತ್ತು ನಿಟ್ಟಿನಲ್ಲಿ ನಮ್ಮ ತಂದೆಯವರು ಅವರು ಎಚ್ ಎಸ್ ಪ್ರಕಾಶ್ ಅವರು ಮತ್ತು ನಮ್ಮ ಅನಿಲ್ ಕುಮಾರ್ ಅವರು ನಮ್ಮ ಚಿಕ್ಕಪ್ಪುರ ನಗರಸಭೆ ಅಧ್ಯಕ್ಷರಂತ ಸಂದರ್ಭದಲ್ಲಿ ಎಲ್ಲ ರೈತರು ಮತ್ತು ನಮ್ಮ ಸ್ನೇಹಿತರೆಲ್ಲರೂ ಕೂಡ ಸೇರಿ ಎತ್ತಿನ ಜಾತ್ರೆನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಒಂದು ಕಳೆದ ಒಂದು ಐದು ವರ್ಷದಿಂದಲೂ ಕೂಡ ನಡೆಸ್ಕೊಂಡು ಬಂದಿರೋದು ತಮ್ಮ ಐ ಐದು ವರ್ಷದಿಂದ ಆಮೇಲೆ ಕರೋನಾ ಬಂದಾಗ ಒಂದೆರಡು ವರ್ಷ ನಿಂತಿತ್ತು ಆ ನಿಟ್ಟಿನಲ್ಲಿ ಮತ್ತೆ ಈ ವರ್ಷದಿಂದ ನಾವು ಎತ್ತಿನ ಜಾತ್ರೆನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಎಲ್ಲ ಹಿರಿಯರು ರೈತರು ಎಲ್ಲರೂ ಕೂಡ ಸೇರಿ ಇವತ್ತು ಎತ್ತಿನ ಜಾತ್ರೆನ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಒಂದು ಎಲ್ಲರೂ ಕೂಡ ತಲುಪೋದ್ರಲ್ಲಿ ಈ ವರ್ಷ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ ಆ ನಿಟ್ಟಿನಲ್ಲಿ ಮುಂದಿನ ವರ್ಷ ಇನ್ಮೇಲೆ ಪ್ರತಿ ವರ್ಷವೂ ಕೂಡ ಡಿಸೆಂಬರ್ ಹದಿನೈದನೇ ತಾರೀಕು ನಮ್ಮೆಲ್ಲ ರೈತರು ಮತ್ತೆಲ್ಲ ಎಲ್ಲ ಹಿರಿಯರೆಲ್ಲ ಸೇರಿ ಪ್ರತಿ ವರ್ಷ ಡಿಸೆಂಬರ್ ಹದಿನೈದನೇ ತಾರೀಕಿನ ಹತ್ತು ದಿನ ಅಥವಾ ಹದಿನೈದು ದಿನ ಎತ್ತಿನ ಜಾತ್ರೆನ ಪ್ರತಿ ವರ್ಷ ನಡೆಸಬೇಕು ಅಂತ ಹೇಳ್ತಾ ಇವತ್ತು ನಗರಸಭೆಯೂ ಕೂಡ ಪ್ರತಿ ವರ್ಷದಿಂದ ಈ ವರ್ಷನೂ ಕೂಡ ಅವರಿಗೆ ಮೇವಿರ್ಬೋದು ಮತ್ತು ನೀರಿನ ವ್ಯವಸ್ಥೆ ಲೈಟಿನ ವ್ಯವಸ್ಥೆ ಎಲ್ಲರೂ ಕೂಡ ಮಾಡಿಕೊಟ್ಟಿದ್ದಾರೆ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಈ ಏನು ಜಾಗ ಇದೆ ಇದನ್ನು ಎತ್ತಿನ ಜಾತ್ರೆಗೆ ಸೀಮಿತವಾಗಿ ವಿಶೇಷವಾಗಿ ಎತ್ತಿನ ಜಾತ್ರೆಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಕೂಡ ಅಂತ ವಿಶೇಷವಾಗಿ ಇದನ್ನು ಸೀಮಿತವಾಗಿ ಎತ್ತಿನ ಜಾತ್ರೆಗೆ ಈ ಜಾಗನ ಮೀಸಲಿಡಬೇಕು ಅಂತ ಈ ಸಂದರ್ಭದಲ್ಲಿ ನಗರಸಭೆಯೂ ಕೂಡ ಹೇಳ್ತಾ ಹೇಳ್ತಾ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಎತ್ತಿನ ಜಾತ್ರೆ ನಡೀಬೇಕು ಅದ್ದೂರಿಯಾಗಿ ನಡೀಬೇಕು ಮತ್ತು ದೊಡ್ಡ ಮಟ್ಟದಲ್ಲೂ ಕೂಡ ನಡೀಬೇಕು ಇವತ್ತು ನೂರೈವೇ ಜೊತೆ ಏನು ಎತ್ತಿಗಳು ಬಂದಿದೆ ಇನ್ನು ಮುಂದಿನ ವರ್ಷ ಕೂಡ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ತಾ ತಮ್ಮಗಳಿಂದ ನಾವು ಕೂಡ ಇರ್ತೀವಿ ಏನು ಹಿಂದಿನ ಪೂರ್ವಕರು ಹಾಕೊಂಡು ಬಂದಿದ್ದಾರೆ ಮೆತ್ತಿನ ಜಾತ್ರೆ ನಡೆಸ್ಕೊಟ್ಟು ಬಂದು ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ರೈತರಿಗೆ ಹಿರಿಯರಿಗೆ ಎಲ್ಲರೂ ಕೂಡ ಹೊಂದಿಸ್ತಾ ಈ ಕಾರ್ಯಕ್ರಮ ನಾವು ಇವತ್ತು ಯಶಸ್ವಿಯಾಗಿ ಮಾಡಿದಿರಿ ಮುಂದಿನ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಸದಾಕಾಲ ನಾವು ನಾವು ನಿಮ್ಗಳು ಇರ್ತೀವಿ ನಮ್ಮ ನಗರಸಭೆ ಇರ್ಬೋದು ನಾವು ಕೂಡ ಜೊತೆ ಇರ್ತೀವಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋಣ ಚಿಕ್ಕ ಪುಟ್ಟ ಲೋಪದೋಷಗಳು ಏನೇನಾಗಿದೆ ಅದನ್ನ ಮುಂದಿನ ಸರಿಪಡಿಸಿಕೊಂಡು ಮಾತಾಡ್ಕಟ್ಟು ಎಷ್ಟು ಜೋಡಿಗಳು ಬಂದಿದ್ದಾರೆ ಯಾವ್ಯಾವ ಜಿಲ್ಲೆಯಿಂದ ಬಂದಿದ್ದಾರೆ ಚಿಪ್ಪಳೂರು ನೋಡಿದೆ ಮಂಡ್ಯ ಬಂದಿದ್ದಾರೆ ಸರ್ ಸುಂಕ ವಸೂಲಿ ಮಾಡ್ತಿದ್ದಾರೆ ಅಂತ ಅದಿಲ್ಲಲ್ಲ ಅದು ಸಂತೆ ಇದರಲ್ಲಿ ಹೇಳಿದ್ರೆ ನಗರಸಭೆಯ ಹೇಳಿದರೆ ಸುಂಕ ವಸೂಲಾತಿನ ಯಾವುದೋ ಸಂತೆಯಲ್ಲಿ ಮಾಡಂಗಿಲ್ಲ ಆ ಮಂಗಳವಾರ ಸಂತೆಯಲ್ಲಿ ಯಾವುದೇ ಕಾರಣ ಮಾಡೋಂಗಿಲ್ಲ ಅದು ಸುಂಕ ವಸೂಲತಿ ಕುಟ್ಟು ಗಾಡಿ ತಳ್ಳ ಗಾಡಿಗಳಿಗೆ ಮತ್ತೆ ಬೇರೆದಕ್ಕೆ ಅಂತ ಅದನ್ನ ನಗರಸಭೆ ಕ್ರಮ ಕೈಗೊಳ್ಳುತ್ತೆ